Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಒಳ್ಳೆ ಎಲೆಕ್ಷನ್ ಮಾಡಿದ್ದೀವಿ. ನಮ್ಮ ನಾಯಕರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ನಮಗೆ ಹಿನ್ನಡೆ ಆಗಿದೆ. ಇದಕ್ಕಿಂತ ಒಳ್ಳೆ ಎಲೆಕ್ಷನ್ ನಾವು ಮಾಡ್ಬೋದಾಗಿತ್ತು ಅಂತ ಈಗ ಅನಿಸ್ತದೆ. ನನಗೂ ಸ್ವಲ್ಪ ಸಮಯ ಅಭಾವ ಇತ್ತು. ಹಾಗಾಗಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಪಂಚಾಯತಿಗಳಿಗೂ ನನಗೆ ರೀಚ್ ಆಗೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ನಾವೇನು ಭಾರಿ ಬಹುಮತದಿಂದ ಅವ್ರೇನು ಗೆದ್ದಿಲ್ಲ, ಭಾಳ ಸಣ್ಣ ಮಾರ್ಜಿನಿಂದ ಗೆದ್ದವರು. ಮುಂದೆ ನಾವು
ಸೊ ಸರ್, ಮೈತ್ರಿ
ಅಲ್ಲ ಸರ್, ನಿರೀಕ್ಷೆ ಮಾಡಿದ್ರೆ ಸರ್ ಇದೇನಾದ್ರು ಅಂತ?
ಇಲ್ಲ, ನಾನು ಗೆದ್ದೆ ಗೆಲ್ತೀನಿ ಅಂತ ನನಗೂ ವಿಶ್ವಾಸ ಇತ್ತು.
ಇದ್ದು
ಬಟ್ ಮತದಾರನ ಮೈಂಡಲ್ಲಿ ಏನಿತ್ತು ಅಂತ ಈಗ ಗೊತ್ತಾಗತ್ತೆ.
ಅಲ್ಲ, ಹಿನ್ನಡೆ ಎಲ್ಲ ಆಯ್ತು ಸರ್ ನಿಮಗೆ?
ಸರ್, ಅಲ್ಲ, ಮೈತ್ರಿ ಪ್ಲಸ್ ಆಯ್ತಾ ಅಂತ ಸರ್, ಮೈತ್ರಿ ಅವರು ಪ್ಲಸ್ ಆಯ್ತಾ ಅಂತ.
ಅವ್ರಿಗೆ ಮೈತ್ರಿ ಏನಾದ್ರು ಪ್ಲಸ್ ಆಯ್ತಾ ಅಂತ
ಮೈತ್ರಿ ಅವ್ರದ್ದು ವರ್ಕೌಟ್ ಆಗಿದೆ.
ಸರ್, ಗುಂಪುಗಾರಿಕೆ ಇತ್ತು ಮೊದಲೇ.
ಅಲ್ಲ, ನಿಮ್ಗೆ ಅವಕಾಶ ಇನ್ನೊಂಚೂರು ಬೇಗ ಕೊಟ್ಟಿದ್ರೆ
ಇಲ್ಲ, ನನಗೆ ಚುನಾವಣೆ ಶುರುವಾದಾಗ್ಲಿಂದ ಏನು ಗುಂಪುಗಾರಿಕೆ ನಮ್ಮಲ್ಲಿ ಕಾಣಲಿಲ್ಲ. ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಿದ್ರು. ಅವ್ರದ್ದು ಏನು BJP ಮತ್ತು JDS ಏನು ಕಾಂಬಿನೇಷನ್ ಇದೆ, ವರ್ಕ್ ಆಗಿದೆ ಅದು.
ಸರ್, ಮುನಿಯಪ್ಪ ಅವರು ಏನಾದ್ರು ಎಫೆಕ್ಟ್ ಆಗಿದೆ
ಒಳ ಏಟು ಏನಾದ್ರು ಬಿತ್ತ ಸರ್ ಮುನಿಯಪ್ಪನವ್ರು?
ಇಲ್ಲ ಇಲ್ಲ, ಯಾವುದು ಒಳ್ಳೆ ಏಟು ಬಿದ್ದಿಲ್ಲ ನಮ್ಗೆ.
ಸರ್? ಮುನಿಯಪ್ಪ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ಅದೇನಾದ್ರು
ಅಲ್ಲ, ಮುನಿಯಪ್ಪ ಅವರು
ಬಂದ್ರು 2-3 ಸತಿ ಪ್ರಚಾರಕ್ಕೆ ಬಂದ್ರು.
ಎಫೆಕ್ಟ್ ಆಗಿದೆ ತೊಡಸ್ಕೊಳ್ಳಿಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ.
ಇಲ್ಲ, ಈಗ ಮೊದಲೇ ಹೇಳಿದ್ದೀನಿ, ಅವರು ರಾಷ್ಟ್ರ ನಾಯಕರು ತುಂಬಾ ಕಡೆ ಹೋಗ್ಬೇಕಾಗಿತ್ತು, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಬರೋಕ್ಕಾಗ್ಲಿಲ್ಲ.
ಅಲ್ಲ, ನಿಮ್ಗೆ ಇನ್ನೊಂಚೂರು ಮುಂಚೆ ಕಳ್ಸಿದ್ರೆ ಆಗ್ತಾ ಇತ್ತು
ಹೌದು, ಇನ್ನೊಂದು ಅಟ್ಲೀಸ್ಟ್ ಒಂದು 10 ಡೇಸ್ ಮುಂಚೆ ನಮಗೆ ಟಿಕೆಟ್ ಸಿಕ್ಕಿದ್ದಂದ್ರೆ ನಾವೆಲ್ಲರನ್ನು ರೀಚ್ ಆಗ್ಬೋದಾಗಿತ್ತು.
ಎಲ್ಲಿ ಹಿನ್ನಡೆ ಕಾಣಿಸ್ತು ಸರ್ ನಿಮಗೆ?
ಮತದಾರರಿಗೆ ಏನಂತ ಹೇಳಿದ್ರಿ ನಿಮ್ಮ ಕಾರ್ಯಕರ್ತ?
ಅಂದ್ರೆ ಎಲ್ಲಿ ಎಡವಿದ್ರಿ ಅಂತ?
ಮುಳಬಾಗಿಲು ಬಂಗಾರಪೇಟೆ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸರ್. ಅಂದ್ರೆ ನಿಮ್ ಮುಂದೆ ಕೋಲಾರದಲ್ಲೇ ಉಳ್ಕೊಂತೀರಾ ಅಥವಾ ಹೇಗೆ, ಏನು ಅಂತ
ಹೌದು, ಕೋಲಾರದವನು ಆಗ್ಬಿಟ್ಟಿದ್ದೀನಲ್ಲ, ಈಗ ಕೋಲಾರದಲ್ಲಿ ಉಳ್ಕೋಬೇಕು ನಾನು.
ಸರ್, ಕಾರ್ಯಕರ್ತರಿಗೆ ಏನು ಹೇಳ್ತೀರಿ ಈಗ? ಯಾಕಂದ್ರೆ ನಿಮ್ಮ ಜೊತೆ ಅಷ್ಟೊಂದು ದುಡ್ದಿದ್ದಾರೆ.
ಕಾರ್ಯಕರ್ತರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅವರೆಲ್ಲ ಬಹಳ ದುಡಿದಿದ್ದಾರೆ, ನಮಗೋಸ್ಕರ, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಹಿನ್ನಡೆ ಆಗಿರ್ಬೋದು ನಿಜ, ಇದು ಸ್ವಲ್ಪ ನಮಗೆ ಆಘಾತನೇ. ಆದರೆ ಮುಂದೆ ಇದನ್ನ ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ಸುಮಾರು ಕೆಲಸ ಇದೆ, ಪಕ್ಷ ಕಟ್ಟಬೇಕು.
ಇರ್ತೀರಿ ಕೋಲಾರದಲ್ಲಿ?
ಹೌದು, ಇರ್ತೀನಿ ಕೋಲಾರಲ್ಲಿ.
Okay, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.